ಒಂದು ವಾರ ಕಳೆಯಿತು. ಒಂದು ದಿನ ಬೆಳಗಿನ ಪೇಪರ್ ಓದುತ್ತಿರುವಾಗ ಗೋಪಾಲನ ಕಣ್ಣಿಗೆ ಬಿತ್ತು ಸುಚಿತ್ರಾಳ ಫೋಟೋ. ಅದರಲ್ಲಿ ಸುಚಿತ್ರಾಳ ಜೊತೆ ಗಂಡಸೊಬ್ಬನಿದ್ದ. ಗೋಪಾಲ ಕುತೂಹಲದಿಂದ ಫೋಟೋ ಹಾಗೂ ಅದಕ್ಕೆ ಸೇರಿದ ವರದಿಯನ್ನು ಓದಿ ದಂಗಾದ. ವರದಿಯಲ್ಲಿದ್ದ ವಿಷಯವಿಷ್ಟೇ: ಕಾರವಾರದಲ್ಲಿ ನಿನ್ನೆಯಷ್ಟೇ ವಿವಾಹವಾದ ಸುಚಿತ್ರಾ ಮತ್ತು ಜೈರಾಮ್ ಎನ್ನುವ ದಂಪತಿಗಳು ಸಮುದ್ರ ಸ್ನಾನಕ್ಕೆಂದು ಕಡಲ ತೀರಕ್ಕೆ ಬಂದಿದ್ದು, ಆಕಸ್ಮಿಕವಾಗಿ ಸಮುದ್ರದ ಪಾಲಾಗಿ ಅಸುನೀಗಿದ್ದಾರೆ. ಆತ್ಮಹತ್ಯೆಯ ಶಂಕೆಯಿಂದ ಪೊಲೀಸರು ಶವ ಪರೀಕ್ಷೆ ಉದ್ದೇಶಿಸಿದ್ದಾರೆ ಎಂದು. ಪತ್ರಿಕಾ ವರದಿ ಓದಿ ಮತ್ತೊಮ್ಮೆ ಸುಚಿತ್ರಾಳ ಫೋಟೋವನ್ನು ನೋಡಿದ ಗೋಪಾಲನಿಗೆ ಅನಿಸಿತು, ಮೋಸ ಮಾಡುವವರಿಗೆ ದೇವರು ಸರಿಯಾದ ಶಿಕ್ಷೆಯನ್ನೇ ಕೊಡುತ್ತಾನೆ ಎಂದು. ಸುಚಿತ್ರಾಳ ಸಾವಿನ ನಂತರ ಗೋಪಾಲ ಕೆಲವು ದಿನಗಳ ತನಕ ಹೆಣ್ಣಿನ ಬಗ್ಗೆ ಆಸಕ್ತಿಯನ್ನೇ ತೋರಿಸಲಿಲ್ಲ. ತಾನಾಯಿತು, ತನ್ನ ಕೆಲಸವಾಯಿತು ಅಂತಿದ್ದ. ಆದರೆ ಕಲಿತಿದ್ದ ಚಟಗಳು ಅವನನ್ನು ಮತ್ತೆ ಅಡ್ಡದಾರಿಗೆ ಎಳೆದು ತಂದವು. ಈ ಕೆಲಸಕ್ಕೆ ಉತ್ತೇಜನ ಕೊಟ್ಟವನು ಸಹೋದ್ಯೋಗಿ ಶಿವಣ್ಣ. ಗೋಪಾಲ ಕೆಲಸದಲ್ಲಿದ್ದ ಕಂಪನಿಗೆ ಹೊಸದಾಗಿ ಸೇರಿದವನು ಶಿವಣ್ಣ. ಅವನಿಗೆ ರಾಜಕೀಯ ಪ್ರಭಾವವಿತ್ತು. ಆ ಬೆಂಬಲದಿಂದಲೇ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿದ. ಶಿವಣ್ಣನಿಗೆ ಕೆಲಸದ ಅವಶ್ಯಕತೆಯೇ ಇರಲಿಲ್ಲ. ಸಾಕಷ್ಟು ಆಸ್ತಿ ಇತ್ತು. ಆದರೂ ಕಂಪನಿಯ ಮುಖ್ಯಸ್ಥರಿಗೂ ಶಿವಣ್ಣನ ತಂದೆಗೂ ಕಂಠಸ್ಥವಾದುದರಿಂದ ಅಲಿಯುತ್ತಿದ್ದ ಮಗನನ್ನು ಒಂದು ಕಡೆ ನಿಲ್ಲಿಸುವ ಶಿವಣ್ಣನ ತಂದೆ ಮಾಡಿದ ಚತುರೋಪಾಯದಿಂದ ಮಗ ಕೆಲಸ ಗಿಟ್ಟಿಸಿದ. ಜೊತೆಗೆ ಕಡಿಮೆ ಸರ್ವೀಸಿನ ಶಿವಣ್ಣನಿಗೆ ಕಂಪನಿಯಲ್ಲಿ ಅಂಥ ಕೆಲಸವೇ ಇರಲಿಲ್ಲ. ಆದರೂ ಅವನ ಮಾತಿಗೆ ತುಂಬ ಬೆಲೆಯಿತ್ತು. ಶಿವಣ್ಣ ಚಾಣಾಕ್ಷ, ಮಾತಿನಲ್ಲಿ ಎಂಥವರನ್ನೂ ಸೋಲಿಸಿಬಿಡುತ್ತಿದ್ದ. ಅವನು ಕೆಲಸಕ್ಕೆ ಸೇರಿದ ಮೇಲೆ ಜೊತೆಗಾರರನ್ನು ಪರಿಚಯ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಗೋಪಾಲನ ಜೊತೆಯಲ್ಲಿಯೂ ಮಾತನಾಡುತ್ತಿದ್ದ. ಸಿಗರೇಟ್ ಸೇದುವ ಸಂದರ್ಭದಲ್ಲಿ ಶಿವಣ್ಣ ಮತ್ತು ಗೋಪಾಲ್ ಮತ್ತಷ್ಟು ಹತ್ತಿರವಾದರು. ಆಗ ಪರಸ್ಪರ ಅನೇಕ ವಿಚಾರಗಳು ವಿನಿಮಯವಾದವು. ಇಬ್ಬರ ಬಲಹೀನತೆಗಳು ಬೆಳಕಿಗೆ ಬಂದವು. ಸಿಗರೇಟಿನ ಜೊತೆಗೆ ಇಸ್ಪೀಟಿನ ಚಟವಿದ್ದ ಶಿವಣ್ಣ ನಾಲ್ಕಾರು ದಿವಸದಲ್ಲಿ ಗೋಪಾಲನ ಆರಾಧ್ಯ ದೈವವಾದ. ಒಂದು ದಿವಸ ಶಿವಣ್ಣ ಮತ್ತು ಗೋಪಾಲ್ ಶ್ರೀಮಂತರ ಕ್ಲಬ್ಬಿನಲ್ಲಿ ಇಸ್ಪೀಟ್ ಆಡುತ್ತಿದ್ದರು. ಯಾವತ್ತೂ ಆಟದಲ್ಲಿ ಸೋಲುತ್ತಿದ್ದ ಗೋಪಾಲ್ ಆ ದಿನ ಅನಿರೀಕ್ಷಿತವಾಗಿ ಗೆಲುವು ಸಾಧಿಸಿದ. ಸಾಕಷ್ಟು ಹಣವೂ ಬಂದಿತು. ಅವನಿಗೆ ಅದನ್ನು ಕಂಡ ಶಿವಣ್ಣ ಕೇಳಿದ, ಗೋಪು, ಇವತ್ತು ನೀನು ಸಾಹುಕಾರ, ನಾನು ಬಡವನಾಗ್ಬಿಟ್ಟೆ. ಒಂದು ಸಹಾಯ ಮಾಡ್ತೀಯಾ? ಏನಪ್ಪ ಶಿವು, ನೀನು ತಮಾಷೆ ಮಾಡ್ತಿಲ್ಲ ತಾನೆ? ಇವತ್ತೊಂದು ದಿವಸ ಗೆದ್ದಿದ್ದೀನಿ ಅಷ್ಟೆ.
ಸರಿಯಪ್ಪ, ನೀನು ಅಪರೂಪಕ್ಕೆ ಗೆದ್ದಿರೋದಕ್ಕೆ ಒಂದು ಸಣ್ಣ ಪಾರ್ಟಿ ಕೊಡಿಸು. ಪಾರ್ಟಿನಾ? ಸರಿ, ಸ್ವೀಟ್, ಖಾರ, ಕಾಫಿಗೆ ಹೇಳು. ನನಗೆ ಅದು ಬೇಕಾಗಿಲ್ಲ. ಮತ್ತೇನು ಬೇಕು? ಇದು ಅಂದು ಶಿವಣ್ಣ ಮಾದಕ ಪಾನೀಯದ ಕಡೆ ಬೊಟ್ಟು ಮಾಡಿ ತೋರಿಸಿದ. ಅದನ್ನು ಕಂಡು ಗೋಪಾಲ್, ದಯವಿಟ್ಟು ಇದು ಮಾತ್ರ ಬೇಡ ಶಿವು, ನನಗೆ ಇದೆಲ್ಲ ಅಭ್ಯಾಸವಿಲ್ಲ ಗೋಗರಿಯುತ್ತಾ ಕೇಳಿದ. ಹ್ಞೂ, ನೀನು ಕೊಡಿಸಿದ್ರೆ ನಾನು ಕೇಳಿದ್ದು ಕೊಡಿಸ್ಬೇಕು. ಇಷ್ಟೇನಾ ನಮ್ಮ ಫ್ರೆಂಡ್ಶಿಪ್? ನಾನು ನಿನಗೆ ಎಷ್ಟು ದಿವಸ ಸಹಾಯ ಮಾಡಿಲ್ಲ, ಇವತ್ತೊಂದು ದಿನ ನೀನು ನಾನು ಹೇಳ್ದಂಗೆ ಕೇಳು ಅನ್ನುತ್ತಾ ಶಿವಣ್ಣ ಹಠ ಮಾಡತೊಡಗಿದ. ಅವನ ಬೆಂಬಲಕ್ಕೆಳೆದ ಸದಸ್ಯರು ಬಂದರು. ಒತ್ತಡ ಹೆಚ್ಚಾದ ಆ ಸಂದರ್ಭದಲ್ಲಿ ಬೇರೆ ದಾರಿ ಇಲ್ಲದೆ ಗೋಪಾಲ್ ಸೋಲಲೇಬೇಕಾಯಿತು ಶಿವಣ್ಣನ ಹಠಕ್ಕೆ. ಶಿವಣ್ಣ ಲೆಕ್ಕಾಚಾರದಂತೆ ಮಾದಕ ಪಾನೀಯಗಳ ಸರಬರಾಜಾದವು. ಪಾರ್ಟಿಗೆ ಇತರರ ಸದಸ್ಯರು ಏರಿಕೊಂಡರು. ಆ ಸಂದರ್ಭದಲ್ಲಿ ಶಿವಣ್ಣ ದೃಷ್ಟಿ ಗೋಪಾಲನ ಮೇಲಿತ್ತು. ಆತ್ಮೀಯ ಗೆಳೆಯ ಪಾರ್ಟಿಯಿಂದ ದೂರವಿರೋದನ್ನು ಗಮನಿಸಿದ ಶಿವಣ್ಣ ಉಪಾಯವಾಗಿ ತಂಪು ಪಾನೀಯದ ಜೊತೆಗೆ ಮಾದಕ ಪಾನೀಯವನ್ನು ಬೆರೆಸಿ ಅದನ್ನು ಕೊಡುತ್ತಾ ಹೇಳಿದ. ಗೋಪು, ನನಗೆ ಡ್ರಿಂಕ್ಸ್ ಅಭ್ಯಾಸವಾಗಿದೆ, ತಗೊಂತಿದ್ದೀನಿ. ಆದರೆ ನೀನು ಈ ಜ್ಯೂಸ್ ಕುಡಿಬಹುದಲ್ವಾ? ಇದೇ ಬೇರೆ, ನಮ್ಮ ಡ್ರಿಂಕ್ಸ್ಗೂ ಇದಕ್ಕೂ ಸಂಬಂಧವೇ ಇಲ್ಲ, ಪ್ರಾಮಿಸ್. ಗೋಪಾಲ್ ಶಿವಣ್ಣನ ಮಾತನ್ನು ನಂಬಬೇಕಾಯಿತು. ಆದರೂ ಸ್ವಲ್ಪ ಹೊತ್ತು ಅನುಮಾನಿಸುತ್ತಲೇ ಇದ್ದ. ಆಗ ಶಿವಣ್ಣ ಗೆಳೆಯನನ್ನು ಮತ್ತೆ ಬಲವಂತಪಡಿಸಿದ. ಏನು ಗೋಪು, ಇನ್ನೂ ನನ್ನ ಮಾತಿಗೆ ಬೆಲೆ ಕೊಡಲ್ವಾ? ನಮ್ಮ ಫ್ರೆಂಡ್ಶಿಪ್ ಇಷ್ಟೇನಾ? ಕೊನೆಗೆ ಗೋಪಾಲ ವಿಧಿಯಿಲ್ಲದೆ ಶಿವಣ್ಣ ಕೊಟ್ಟ ಜ್ಯೂಸನ್ನು ಕುಡಿಯಲು ಆರಂಭಿಸಿದ. ಪ್ರಾರಂಭದಲ್ಲಿ ಅವನಿಗೆ ತೊಂದರೆಯಾಯಿತು. ನಂತರ ಗೋಪಾಲ್ ಶಿವಣ್ಣನ ಬಲೆಗೆ ಸಿಕ್ಕಿಹಾಕೊಂಡ. ಬಹಳ ಹೊತ್ತಿನ ತನಕ ಇಬ್ಬರು ಗೆಳೆಯರು ದಾಸರಾದರು. ಸಾಲದಕ್ಕೆ ಗೆಳೆಯನ ಬಲವಂತದ ಮೇಲೆ ಗೋಪಾಲ ಆ ರಾತ್ರಿಯನ್ನು ಶಿವಣ್ಣನ ಮನೆಯಲ್ಲೇ ಕಳೆಯಬೇಕಾಯಿತು. ಎಂದಿನಂತೆ ಗೋಪಾಲ ಮನೆಗೆ ರಾತ್ರಿ ಬಾರದೆ ಇದ್ದುದನ್ನು ಕಂಡ ಕೇಶವ ದಂಪತಿಗಳಿಗೆ ಗಾಬರಿಯಾಯಿತು. ಅವರಿಬ್ಬರೂ ರಾತ್ರಿ ಪೂರ್ತಿ ಗೋಪಾಲನಿಗಾಗಿ ಕಾದಿದ್ರು. ಮತ್ತೆ ಮಾರನೇ ದಿನ ಬೆಳಗ್ಗೆ ಪೊಲೀಸರಿಗೆ ದೂರು ಕೊಡಲು ನಿರ್ಧರಿಸಿದ್ರು. ಮಾರನೆಯ ದಿವಸದ ಬೆಳಗ್ಗಿನ 8 ಗಂಟೆಗೆ ಗೋಪಾಲ್ ಮನೆಗೆ ಬಂದ. ಅವನ ಸೊರಗಿದ ಮುಖ, ಮಂಕಾದ ಕಣ್ಗಳು ಇವನ್ನು ಕಂಡು ಕೇಶವನಿಗೆ ಗಾಬರಿಯಾಯಿತು. ಅವನು ಪ್ರಶ್ನೆಗಳ ಮಳೆ ಸುರಿಸಿದ. ಯಾಕೋ ಗೋಪಾಲ, ಏನಾಯಿತು? ರಾತ್ರಿ ಯಾಕೆ ಮನೆಗೆ ಬರಲಿಲ್ಲ? ಹುಷಾರಾಗಿದೆಯಾ ತಾನೆ? ಅಣ್ಣನ ಪ್ರಶ್ನಾವಳಿಗೆ ಆಫೀಸ್ನಲ್ಲಿ ತುಂಬ ಕೆಲಸವಿತ್ತು, ಬರೋಕೆ ಆಗಲಿಲ್ಲ ರಾತ್ರಿ ಎಂದಿದ್ದಷ್ಟೇ ಹೇಳಿದ ಗೋಪಾಲ ಸೀದಾ ಬಚ್ಚಲು ಮನೆ ಕಡೆಗೆ ನಡೆದ.
ತಮ್ಮನ ಮಾತಿನಲ್ಲಿ ಕೇಶವನಿಗೆ ನಂಬಿಕೆ ಕಾಣಿಸಲಿಲ್ಲ. ಆದರೂ ಸಂಯಮ ವಹಿಸಿದ. ಗೋಪಾಲ ಸ್ನಾನ ಮುಗಿಸಿ ಮತ್ತೆ ಆಫೀಸಿಗೆ ಹೊರಡಲು ಸಿದ್ಧನಾದಾಗ ಕೇಶವನಿಂದ ಪ್ರಶ್ನೆ ಬಂತು. ಏನಂಥ ಕೆಲಸ ಆಫೀಸ್ನಲ್ಲಿ ರಾತ್ರಿಯೆಲ್ಲ ಮಾಡೋ ಅಂಥದ್ದು? ಯಾವತ್ತೂ ಇಲ್ಲದ್ದು ನಿನ್ನೆ ಯಾಕೆ? ನೀನು ಮನೆಗೆ ವಿಚಾರ ತಿಳಿಸ್ಬೋದಾಗಿತ್ತಲ್ಲ. ನಮಗಂತೂ ತುಂಬ ಗಾಬರಿಯಾಯಿತು. ರಾತ್ರಿ ಪೂರ್ತಿ ನಿನಗಾಗಿ ಕಾದಿದ್ವಿ. ಇನ್ಮೇಲೆ ಹಾಗೆ ಮಾಡಬೇಡ, ತಿಳಿತಾ? ಹ್ಞೂ, ಆಗಲಿ. ಬೇರೆಯವರಿಗೆ ಕೆಲಸ ವಹಿಸಿದ್ರು, ಆದರೆ ಅವರು ತುರ್ತಾಗಿ ಯಾವುದೋ ಸಾವು ಅಂತ ಹೊರಟುಬಿಟ್ರು. ವಿಧಿ ಇಲ್ಲದೆ ನಾನು ಸಿಕ್ಕಾಕ್ಕೊಂಡೆ. ಅಷ್ಟು ಹೇಳಿದ ಗೋಪಾಲ ಸರಸರನೆ ಆಫೀಸಿಗೆ ಹೊರಟ. ಕೇಶವನಿಗೆ ತಮ್ಮನ ಜೊತೆ ಮತ್ತಷ್ಟು ಮಾತನಾಡುವ ಆಸೆ. ಆದರೆ ಗೋಪಾಲ ಆಸ್ಪದವನ್ನೇ ಕೊಡುತ್ತಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲೇ 3 ತಿಂಗಳು ಕಳೆಯಿತು. ಒಂದು ದಿನ ಮಾಮೂಲಾಗಿ ಮಾತನಾಡುತ್ತಿರುವಾಗ ಅರುಂಧತಿ ಗಂಡನನ್ನು ಕೇಳಿದ್ಲು. ಏನ್ರಿ, ನಿಮ್ಮ ತಮ್ಮನ ಮದುವೆ ವಿಷಯ ಎಲ್ಲಿ ತನಕ ಬಂತು? ಗೊತ್ತಿಲ್ಲ ಅರು, ಇತ್ತೀಚೆಗೆ ಅಪರೂಪವಾಗ್ತಾ ಇದೆ. ಹಾಗೆ ಸಿಕ್ಕಿದಾಗಲೂ ಹರಕೆ ಮಾತಾಡಿ ಓಡ್ಬಿಡ್ತಾನೆ. ನಾನಾಗಿ ಮದುವೆ ವಿಷಯ ಹೇಗೆ ಕೇಳಲಿ? ಮತ್ತೆ ಅವತ್ತು ನಿಮ್ಮ ಹತ್ರ ಏನೇನೋ ಮಾತಾಡ್ತಾ ಹೇಳಿದ್ರಿ, ಮದುವೆ ನಿರ್ಧಾರವೇ ಆಗ ಹೋದ ಹಾಗೆ ಹೇಳಿದಂತೆ ತಿಳಿಸಿದ್ರಿ. ಹ್ಞೂ, ಅವತ್ತಿನ ಮಾತಿನ ದಾಟಿ ಹಾಗಿತ್ತು ಅರು. ಅದಾದ ಮೇಲೆ ಅವನಿಂದಲೇ ವಿಷಯ ತಿಳಿಯುತ್ತೆ ಅಂತ ಕಾದಿದ್ದೀನಿ ಇವತ್ತಿನ ತನಕ. ಆದರೆ ಅವನು ಆ ಸುದ್ದಿನ ಹೇಳ್ತಾನೇ ಇಲ್ಲ. ಅಂದರೆ ಇನ್ನೂ ಏನೂ ಆಗಿಲ್ಲ ಅಂತ ಕಾಣುತ್ತೆ. ಹಾಗೇ ಇರಬೇಕು. ನಾನಾಗೆ ನಾನೇ ಮೇಲ್ಬಿದ್ದು ಕೇಳಬಾರ್ದು ಅಂತ ಇದ್ದೀನಿ ಅಷ್ಟೆ. ಅದು ಸರಿ, ನಿಮ್ಮ ನಿಲುವು ಸರಿಯಾಗಿ ಇದೆ. ನೋಡೋಣ ಇಂಥ ಪರಿಸ್ಥಿತಿ ಎಷ್ಟು ದಿವಸದವರೆಗೂ ಮುಂದುವರಿಯುತ್ತೆ ಅಂತ. ನಾವು ಸುಮ್ಮನಿದ್ಬಿಡೋಣ. ದೇವರ ದಯೆಯಿಂದ ಗೋಪಾಲನಿಗೆ ಒಳ್ಳೆ ಬುದ್ಧಿ ಬಂದರೆ ಸಾಕು ಅಲ್ವೇ? ಹೌದೌದು ಅರು, ಸರಿಯಾಗಿ ಹೇಳಿದೆ. ನಾವು ಕಾಯೋಣ. ಗಂಡ ಹೆಂಡತಿಯ ಮಾತು ಅಲ್ಲಿಗೆ ಮುಗಿಯಿತು. ಆದರೆ ಕೇಶವನ ಮನಸ್ಸಿನಲ್ಲಿ ಗೋಪಾಲನ ಮದುವೆಯ ಬಗ್ಗೆಯೇ ಚಿಂತೆ. ತಮ್ಮ ಒಳ್ಳೆಯ ಕಡೆ ಹುಡುಗಿನ ಮದುವೆ ಆಗಬೇಕು, ಗಂಡ ಹೆಂಡತಿ ನಗುನಗುತ್ತಾ ಇರಬೇಕು. ಅವಿಭಕ್ತ ಕುಟುಂಬದಲ್ಲಿ ಎಷ್ಟು ಸೊಗಸು. ನಾವೆಲ್ಲರೂ ಒಟ್ಟಾಗಿ ಇರಬೇಕು, ಕಷ್ಟ ಸುಖ ಒಟ್ಟಾಗಿ ಎದುರಿಸಬೇಕು. ಹಾಗೆ ಮಾಡಿದ್ರೆ ಮಾತ್ರ ಅಪ್ಪ ಅಮ್ಮನ ಧ್ಯೇಯ ಸಾಧಿಸಿದ ಹಾಗೆ ಆಗುತ್ತೆ. ಇಂತಹ ಆಲೋಚನೆಗಳಲ್ಲಿ ಕೇಶವ ಮುಳುಗಿರುತ್ತಿದ್ದ. ಅಣ್ಣನ ಆಶಯಗಳಿಗೆ ವಿರುದ್ಧವಾಗಿದ್ದ ಗೋಪಾಲ ಅವನು ಶಿವಣ್ಣನ ಮಾತುಗಳಿಗೆ ಮರಳಾದದ್ದೇ ಮೊದಲ ತಪ್ಪು. ನಂತರ ಕೆಟ್ಟ ಚಾಳಿಗಳನ್ನು ಮುಂದುವರಿಸಿಕೊಂಡು ಬಂದದ್ದು ಎರಡನೇ ತಪ್ಪು. ಇವೆಲ್ಲಕ್ಕಿಂತ ಮುಖ್ಯವಾದ ತಪ್ಪೆಂದರೆ ಅಣ್ಣನ ವಿವೇಕ ಪೂರ್ಣ ಹಿತವಚನಗಳನ್ನು ಲಕ್ಷ್ಯ ಕೊಡದೇ ಇದ್ದುದು.
ಕೆಟ್ಟ ಚಾಳಿಗಳು ಮನುಷ್ಯನನ್ನು ಅರ್ಧ ಪಾತಾಳಕ್ಕೆ ಸೆಳೆಯುತ್ತದೆ. ಅಲ್ಲಿಂದ ಆ ವ್ಯಕ್ತಿಗೆ ಮುಕ್ತಿಯೇ ಇರುವುದಿಲ್ಲ. ಹಿರಿಯರ ಹಿತನುಡಿಗಳು ರುಚಿಸೋದಿಲ್ಲ. ಸ್ವಂತ ಬುದ್ಧಿ ಓಡುವುದಿಲ್ಲ. ವಿವೇಕ ಮರೆಯಾಗಿ ಬಿಡುತ್ತದೆ. ಒಟ್ನಲ್ಲಿ ಮನುಷ್ಯ ಮನುಷ್ಯತ್ವವನ್ನು ಕಳೆದುಕೊಳ್ಳುತ್ತಾನೆ. ಗೋಪಾಲನ ಪರಿಸ್ಥಿತಿಯೂ ಹೆಚ್ಚು ಕಡಿಮೆ ಹಾಗೆಯೇ ಆಯಿತು. ಶಿವಣ್ಣ ಬಲವಂತದಿಂದ ಅವನು ಪಕ್ಕಾ ಕುಡುಕನೂ ಆಗ್ಬಿಟ್ಟ. ದಿವಸಗಳು ಓಡಿ ಹೋಗುತ್ತಿದ್ದವು. ಅಲೆಗಳು ಮತ್ತು ಸಮಯ ಯಾರನ್ನೂ ಕಾಯೋದಿಲ್ಲ ಎನ್ನುವ ಗಾದೆಯೇ ಇದೆಯಲ್ಲ, ಕಾಲವೆನ್ನುವುದು ಅದನ್ನೇ. ಅದೊಂದು ನಿರ್ವಿಕಾರ ಕ್ರಿಯೆ. ಸರ್ವಕಾಲದಲ್ಲಿ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಆಸರಕ್ಕೆ ಬೇಸರಕ್ಕೆ ಅಲ್ಲ. ಅದಕ್ಕೆ ಕೇವಲ ಕರ್ತವ್ಯವೇ ಗುರಿ. ಭಗವಂತನ ವೈಚಿತ್ರ್ಯವೆನ್ನಬಹುದು. ಗೋಪಾಲನ ದುರದೃಷ್ಟಕ್ಕೆ ಅವನ ಅಣ್ಣ ಹಾಗೂ ಅತ್ತಿಗೆಯ ವಧು ಅನ್ವೇಷಣೆ ಕಾರ್ಯದಲ್ಲಿ ಯಶಸ್ಸು ಸಿಕ್ಕಲೇ ಇಲ್ಲ. ಅವರಿಬ್ಬರೂ ಮಾಡದ ಪ್ರಯತ್ನಗಳಿಲ್ಲ, ವಿಚಾರಿಸದ ವ್ಯಕ್ತಿಗಳಿಲ್ಲ. ಹಾಗೆಂದ ಮಾತ್ರಕ್ಕೆ ಹೆಣ್ಣುಗಳೇ ಇರಲಿಲ್ಲವೆನ್ನುವಂತಲ್ಲ. ಹೆಣ್ಣುಗಳಿದ್ದವು. ಹೆಣ್ಣುಗಳನ್ನು ಗಂಡನ ಮನೆಗೆ ಕಳುಹಿಸಲು ಅವರುಗಳ ತಂದೆ ತಾಯಿಯರು ತಯಾರಾಗೇ ಇದ್ದರು. ಆದರೆ ತೊಡಕು ಉಂಟಾದದ್ದು ಗೋಪಾಲನ ಉದ್ಯೋಗ ಮತ್ತು ಅವನ ಗೆಳೆಯರ ಬಳಗದಿಂದ. ಕಪ್ಪೆಗೆ ತಾನಿರುವ ಬಾವಿಯೇ ಪ್ರಪಂಚವೆನ್ನುವಂತೆ ಗೋಪಾಲ ತನ್ನ ಗೆಳೆಯರ ನಡುವೆ ಇದ್ದು ಕೆಟ್ಟ ಚಾಳಿಗಳಲ್ಲಿ ತೊಡಗಿಸಿಕೊಂಡಿರುವಾಗ ಸಮಸ್ತ ಜಗತ್ತು ಸೀಮಿತವೆಂದು ತಿಳಿದುಕೊಂಡಿದ್ದ. ಇದೇ ಅವನು ಮಾಡಿದ ಅಕ್ಷಮ್ಯ ಅಪರಾಧ. ತಾನು ಮಾಡುತ್ತಿರುವ ಕೃತ್ಯಗಳು ಬೇರೆಯವರಿಗೆ ತಿಳಿಯುವುದಿಲ್ಲ ಅಂತ ಭಾವಿಸಿದ್ದ. ಆದರೆ ನೂರಾರು ಕಣ್ಣುಗಳು ಗೋಪಾಲನ ಕ್ರಿಯೆಗಳನ್ನು ಗಮನಿಸುತ್ತಲೇ ಇದ್ದವು ಎನ್ನುವ ವಿಷಯ ಮಾತ್ರ ನಿಷ್ಠುರ ಸತ್ಯ. ಹೀಗಾಗಿ ಅವನಿಗೆ ಹೆಣ್ಣು ಕೊಡಲು ಅನೇಕರು ಹಿಂದೆ ಮುಂದೆ ನೋಡುತ್ತಿದ್ರು. ಅವರುಗಳಿಗೆ ರಾಯರ ಮನೆತನ, ಸಂಪ್ರದಾಯ ಅವುಗಳ ಬಗ್ಗೆ ಅಪಾರ ಗೌರವವಿತ್ತು. ಅದೇ ರೀತಿ ಕೇಶವನ ಮೇಲೂ ದೃಢವಾದ ನಂಬಿಕೆಯೂ ಇತ್ತು. ಆದರೆ ಅಂತಹ ವಂಶದಿಂದ ಬಂದ ಗೋಪಾಲನ ನಡವಳಿಕೆ ಅವರುಗಳಿಗೆ ನೋವು ಕೊಡುತ್ತಿತ್ತು. ಹೀಗಾಗಿ ಸರಿಯಾದ ಹೆಣ್ಣು ಸಿಕ್ಕುವುದು ದುರ್ಬಲವಾಗಿ ಬಿಟ್ಟಿತು. ಗಂಡನಂತೆ ಅರುಂಧತಿಯು ಅನೇಕ ಕಡೆ ತನ್ನ ಪ್ರಯತ್ನವನ್ನು ಮಾಡುತ್ತಿದ್ಲು. ಎಲ್ಲರ ಪ್ರತಿಕ್ರಿಯೆಗಳು ಹೀಗೇ ಇದ್ದವು. ಹುಡುಗ ಅಡ್ಡದಾರಿ ಹಿಡಿದಿದ್ದಾನಂತೆ, ಒಳ್ಳೆ ಮನೆತನದಲ್ಲಿ ಇಂಥ ಕೆಟ್ಟ ಚಾಳಿ ಹೇಗೆ ಬಂತು? ಅವನಿಗೆ ನೀವು ಬುದ್ಧಿ ಹೇಳಲಿಲ್ವಾ? ಇಂಥ ಕಡೆಗೆ ಹೆಣ್ಣು ಕೊಡೋಕೆ ಆಗುತ್ತಾ? ಮುಂದೆ ನಮ್ಮ ಹುಡುಗಿ ಕಣ್ಣೀರಲ್ಲಿ ಕೈ ತೊಳಿಬಾರ್ದು, ಅವಳ ಭವಿಷ್ಯ ಹಾಳಾಗಿ ಹೋಗುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅರುಂಧತಿಯವರೇ, ನಮಗೆ ನಿಮ್ಮ ಬಗ್ಗೆ ಗೌರವವಿದೆ, ಆದರೆ ವರ ಮಾತ್ರ ಹಿಡಿಸಲಿಲ್ಲ.
ಜನರ ಅಭಿಪ್ರಾಯಕ್ಕೆ ಅರುಂಧತಿ ತಲೆಬಾಗಲೇಬೇಕಾಯಿತು. ಗಂಡ ಹೆಂಡತಿಯ ಪರಸ್ಪರ ಚರ್ಚಿಸುವಾಗ ಗೋಪಾಲನ ಚರಿತ್ರೆ ಬಹಿರಂಗವಾಗುತ್ತಿತ್ತು. ಕೇಶವನಂತೂ ಕುಗ್ಗಿ ಹೋಗುತ್ತಿದ್ದ. ಪರಿಚಯಸ್ಥರ ನಡುವೆ ಮಾತನಾಡುವಾಗ ಅವನಿಗೆ ಅವಮಾನವಾಗುತ್ತಿತ್ತು. ಇಂತಹ ಪರಿಸ್ಥಿತಿ ಅರುಂಧತಿಗೂ ಕೂಡ. ಇಷ್ಟೆಲ್ಲ ಆದರೂ ಗೋಪಾಲನನ್ನು ಮನೆಯಿಂದ ಆಚೆಗೆ ಕಳುಹಿಸುವ ಯೋಚನೆಯನ್ನು ಮಾಡಿರಲಿಲ್ಲ ದಂಪತಿಗಳು. ರಕ್ತ ಸಂಬಂಧವನ್ನು ತೊಡೆದುಕೊಳ್ಳಲು ಅವರಿಗೂ ಇಷ್ಟವಿರಲಿಲ್ಲ. ಆದರೂ ಎಂಥ ಮನೆತನದಲ್ಲಿ ಎಂಥ ಮಗ ಹುಟ್ಟಿದ ಅನ್ನುವ ಸತ್ಯವನ್ನು ಅರಗಿಸಿಕೊಳ್ಳಲು ಪಡುವ ಪಾಡಂತೂ ಶೋಚನೀಯ ಅಲ್ಲವೇ? ಇತ್ತೀಚೆಗೆ ಶಿವಣ್ಣ ಮತ್ತು ಗೋಪಾಲ ಮತ್ತಷ್ಟು ಹತ್ತಿರವಾಗತೊಡಗಿದರು. ಅವರಿಬ್ಬರ ಜೊತೆಗೆ ಮತ್ತೆ ಇನ್ನಿಬ್ಬರು ಗೆಳೆಯರ ಭಕ್ತರು ಸೇರಿಕೊಂಡ್ರು. ದುಶ್ಚಟಗಳ ದಾರಿಯಲ್ಲೇ ಮುಂದುವರಿಯಲಾರಂಭಿಸಿದ. ಇದರಿಂದಾಗಿ ಗೋಪಾಲ ಸಾಮಾನ್ಯವಾಗಿ ಪ್ರತಿನಿತ್ಯ ಮನೆಗೆ ತಡವಾಗಿ ಬರಲು ಆರಂಭಿಸಿದ. ಸ್ವಲ್ಪ ದಿವಸಗಳ ತನಕ ಅರುಂಧತಿಯಾಗಲಿ ಅಥವಾ ಕೇಶವನಾಗಲಿ ಗೋಪಾಲನನ್ನು ಪ್ರಶ್ನಿಸುತ್ತಿರಲಿಲ್ಲ. ಆದರೆ ಯಾವಾಗ ಪರಿಸ್ಥಿತಿ ಮುಂದುವರಿಯಲು ಆರಂಭಿಸಿತೋ ಆವಾಗ ಅರುಂಧತಿ ಪ್ರಶ್ನಿಸಿದಳು. ಏನು ಗೋಪಾಲ, ದಿನ ತಡವಾಗಿ ಬರ್ತೀಯಾ? ಯಾಕೆ ಇಷ್ಟು ಹೊತ್ತಾಗುತ್ತೆ? ಏನು ಮಾಡಲಿ ಹೇಳಿ, ಆಫೀಸ್ನಲ್ಲಿ ತುಂಬ ಕೆಲಸ. ಅವತ್ತಿನ ಕೆಲಸ ಅವತ್ತೇ ಮುಗಿಸ್ ಮೇಲೇ ಮನೆಗೆ ಹೋಗಬೇಕು ಅಂತ ಸಾಹೇಬರು ತಾಕೀತು ಮಾಡಿದ್ದಾರೆ. ಒಂದಿನ ಪರವಾಗಿಲ್ಲ, ಎರಡು ದಿನ ಪರವಾಗಿಲ್ಲ, ಅಥವಾ ಅಪರೂಪಕ್ಕೆ ಒಂದು ಸಲ ಪರವಾಗಿಲ್ಲ. ಆದರೆ ಪ್ರತಿದಿನವೂ ಹೀಗೆ ಆದರೆ ಹೇಗೆ? ಅಷ್ಟು ತೊಂದರೆಯಾದರೆ ಬೇರೆ ಕಡೆ ಕೆಲಸ ನೋಡ್ಕೋ. ಈಗಿನ ಕಾಲದಲ್ಲಿ ಹೊಸ ಕೆಲಸ ಸುಲಭವಾಗಿ ಸಿಗುತ್ತೆ. ವಯಸ್ಸು ಬೇರೆ ಆಗ್ತಾ ಇದೆ, ಇರೋದ್ರಲ್ಲೇ ಸುಮ್ಮನಿರಬೇಕು. ಗೋಪಾಲನ ಮಾತುಗಳಿಗೆ ಸರಿಯಾದ ಉತ್ತರ ಕೊಡಲಾರದೆ ಅರುಂಧತಿ ಪತಿಯಲ್ಲಿ ವಿಷಯ ತಿಳಿಸಲು ಮನಸ್ಸಲ್ಲೇ ನಿರ್ಧರಿಸಿದ್ಲು. ಅತ್ತಿಗೆಯ ಮೌನವನ್ನು ಕಂಡು ಗೋಪಾಲ ಮೌನವಾಗಿ ಹಿಗ್ಗಿದ. ಗೋಪಾಲ ಮತ್ತು ಶಿವಣ್ಣ ಪ್ರತಿನಿತ್ಯ ಭೇಟಿಯಾಗಿ ಇಸ್ಪೀಟ್ ಆಟದಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಆ ಸಮಯದಲ್ಲಿ ಸಿಗರೇಟು ಸೇದುವುದು ಮಾಮೂಲು. ಅವರುಗಳು ವಾರದಲ್ಲಿ ಒಂದು ದಿನ ಪಾನೀಯ ಸೇವೆಯಲ್ಲಿ ಭಾಗವಹಿಸುವಾಗ ತೀರಾ ಆತ್ಮೀಯರಾದ ಗೆಳೆಯರನ್ನು ಮಾತ್ರ ಆಹ್ವಾನಿಸುತ್ತಿದ್ದರು. ಒಂದು ದಿನ ಶಿವಣ್ಣ ಪ್ರಶ್ನೆ ಹಾಕಿದ. ಗೋಪು, ನೀನ್ಯಾಕೆ ಮದುವೆ ಮಾಡ್ಕೊಂಡಿಲ್ಲ? ಅಲ್ವೋ ಶಿವು, ಮದುವೆ ಮಾಡಿಕೊಂಡ್ರೆ ಹೀಗೆ ಜಾಲಿಯಾಗಿ ಇರೋಕ್ಕಾಗುತ್ತಾ? ಆವಾಗ ಫ್ರೀ ಇರೋಲ್ಲ ಅಂತ ನಿನಗೆ ಗೊತ್ತಿಲ್ವಾ? ನೀನ್ಯಾಕೆ ಮದುವೆ ಆಗಿಲ್ಲ ಹೇಳು? ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟವಿಲ್ಲ. ಯಾಕೆ? ನಮ್ಮಪ್ಪ ಹೇಳಿದ ಹಾಗೆ ಕೇಳಬೇಕು, ಅವರು ತೋರಿಸಿದ ಹುಡುಗಿನೇ ಮದುವೆ ಆಗಬೇಕು. ಇವೆರಡೂ ನನ್ನಿಂದ ಆಗೋಲ್ಲ. ನಿನಗೆ? ನನಗೆ ಅಪ್ಪ ಅಮ್ಮ ಇಲ್ಲ, ಹೀಗಾಗಿ ಅವರುಗಳು ಮಾತು ಕೇಳೋ ಸಂದರ್ಭವೇ ಬರೋಲ್ಲ. ಆದರೆ ನನಗೊಬ್ಬ ಅಣ್ಣ ಇದ್ದಾನೆ, ಅವನು ಹಾಗಾಗೆ ನನ್ನನ್ನು ಕೇಳ್ತಾ ಇರ್ತಾನೆ ಮದುವೆ ಮಾಡ್ಕೋ ಅಂತ.
ಹಾಗಾದರೆ ನೀನು ಈವರೆಗೂ ಯಾವ ಹುಡುಗಿನೂ ನೋಡಿಲ್ವಾ? ಗೋಪಾಲ ತನಗೂ ಸುಚಿತ್ರಾಳಿಗೂ ಇದ್ದ ಸಂಬಂಧ, ಮಾತುಕತೆ ಇತ್ಯಾದಿಗಳನ್ನು ಪೂರ್ತಿಯಾಗಿ ವಿವರಿಸಿ, ಅವಳು ನನ್ನ ಪೂರ್ತಿ ನಂಬಿಸಿದ್ಲು, ಆಮೇಲೆ ಕೈ ಕೊಟ್ಟು ಓಡಿ ಹೋದ್ಲು. ಆದರೆ ದೇವರು ಅವಳಿಗೆ ಸರಿಯಾದ ಶಿಕ್ಷೆ ಕೊಟ್ಟ ಅಂದ. ಶಿಕ್ಷೆನಾ? ಯಾವ ರೀತಿ? ಯಾರೋ ಜೈರಾಮ ಅನ್ನೋ ವ್ಯಕ್ತಿಯನ್ನು ಮದುವೆಯಾಗಿದ್ದಾಳಂತೆ. ಮದುವೆಯ ಮಾರನೆಯ ದಿವಸವೇ ಕಾರವಾರದ ಸಮುದ್ರದಲ್ಲಿ ಇಬ್ಬರು ಸತ್ತಿರೋ ಫೋಟೋ ಪೇಪರ್ನಲ್ಲಿ ಬಂದಿತ್ತು. ನೋಡ್ದ್ಯಾ ದೇವರು ಕೊಟ್ಟ ಶಿಕ್ಷೆ? ಯಾರೊಬ್ಬರಿಗೂ ಮೋಸ ಮಾಡಬಾರ್ದು ಅಲ್ವಾ? ನಿನ್ನದು ಒಳ್ಳೆಯ ನಿಯತ್ತು ಗೋಪು. ಹಳೇದು ಮರ್ತ್ಬಿಡು. ಬೇರೆ ಇನ್ನೂ ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ, ಯೋಚನೆ ಮಾಡಬೇಡ. ಈ ವಿಷಯದಲ್ಲಿ ನಾನು ಸಹಾಯ ಮಾಡ್ಲಾ? ನೀನೇನು ಸಹಾಯ ಮಾಡ್ತೀಯಾ? ಹುಡುಗಿನ ಹುಡುಕೊಡ್ತೀನಿ. ಶಿವಣ್ಣ ಮಾತಿಗೆ ಗೋಪಾಲ ಜೋರಾಗಿ ನಕ್ಬಿಟ್ಟ. ಗೋಪು, ನಾನು ತಮಾಷೆ ಮಾಡ್ತಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕೇಳು. ನೀನು ಹ್ಞೂ ಅಂದರೆ ಖಂಡಿತವಾಗ್ಲೂ ಹುಡುಗಿನ ಹುಡುಕಿ ಕೊಡ್ತೀನಿ. ಗೆಳೆಯ ಅಷ್ಟು ಹೇಳಿದರೂ ಗೋಪಾಲನಿಗೆ ನಂಬಿಕೆಯೇ ಬರಲಿಲ್ಲ ಅವನ ಮಾತಿನಲ್ಲಿ. ಅದನ್ನು ಗಮನಿಸಿದ ಶಿವಣ್ಣ ಮತ್ತೆ ಕೇಳಿದ, ಗೋಪು ನೋಡ್ತಾ ಇರು, ನಾನು ಹುಡುಗಿನ ಕರ್ಕೊಂಡೇ ಬರ್ತೀನಿ, ಆಮೇಲೆ ಏನು ಮಾಡ್ತೀಯೋ ನೋಡೋಣ. ಮಿತ್ರರಿಬ್ಬರು ಮಂದಿರೆಯ ಪ್ರಭಾವದಲ್ಲಿದ್ದು ಭಾವಪರವಶರಾಗಿ ತಮಾಷೆಯ ಮಾತುಗಳನ್ನಾಡುತ್ತಿದ್ದುದು. ಕೆಲಸದ ಸಮಯ ನಂತರ ತಮ್ಮ ಮನೆ ಕಡೆಗೆ ಹೆಜ್ಜೆ ಹಾಕಿದರು. ಹೆಣ್ಣಿನ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ತನ್ನ ಮತ್ತು ಶಿವಣ್ಣನ ನಡುವೆ ನಡೆದ ಮಾತುಕತೆಯನ್ನು ಮರೆತೇ ಬಿಟ್ಟ. ಆದರೆ ಶಿವಣ್ಣ ಮಾತ್ರ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಗೆಳೆಯನಿಗೆ ಹೆಣ್ಣು ಹುಡುಕಲು ಆರಂಭ ಮಾಡಿಯೇ ಬಿಟ್ಟ. ಕೇಶವನ ಜೀವನ ಚೆನ್ನಾಗಿ ನಡೆಯುತ್ತಿತ್ತು. ಅವನ ಆಫೀಸ್ನಲ್ಲಿ ಹಲವಾರು ಬದಲಾವಣೆಗಳು ಆದವು. ಸಹೋದ್ಯೋಗಿಗಳಲ್ಲಿ ಅನೇಕರು ವರ್ಗವಾಗಿ ಬೇರೆ ಬೇರೆ ಕಡೆಗೆ ಹೋದರು. ಕೆಲವು ಸಹೋದ್ಯೋಗಿಗಳು ಕೆಲಸದಿಂದ ನಿವೃತ್ತರಾದರು. ಸಾಹೇಬರು ಬದಲಾಗಿ ಹೊಸಬರು ಅಧಿಕಾರ ವಹಿಸಿಕೊಂಡ್ರು. ನೂತನ ಸಾಹೇಬರು ಲಕ್ಷ್ಮಣ್ ಅಂತ. ಅವರು ಆಫೀಸಿನ ಕೆಲಸ ಕಾರ್ಯಗಳನ್ನು ವಿಶ್ಲೇಷಿಸುತ್ತಾ ಬಂದಾಗ ಕೇಶವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿಬಂತು. ಅವನ ಕಾರ್ಯ ತತ್ಪರತೆ, ಅಚ್ಚುಕಟ್ಟು, ವಿಧೇಯತೆ ಇವುಗಳಿಂದ ಸಾಹೇಬರು ತುಂಬ ಪ್ರಭಾವಿತರಾದರು. ಅವರಿಗೆ ಅನಿಸಿತು ಕೇಶವನಿಗೆ ಮತ್ತಷ್ಟು ಸಹಾಯ ಮಾಡಬೇಕೆಂದು. ಕೂಡಲೇ ಅವರು ರೂಪುರೇಖೆಗಳನ್ನು ಚಿತ್ರಿಸಿಕೊಳ್ಳುತ್ತಾ ಬಂದು ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದರು, ಕೇಶವನಿಗೆ ಬಡ್ತಿ ಕೊಡಬೇಕು ಎಂದು. ಈ ವಿಷಯದಲ್ಲಿ ಗುಟ್ಟಾಗಿ ಕಾರ್ಯಾಚರಣೆಯನ್ನು ಆರಂಭಿಸಿದರು. ಸಾಹೇಬರ ಪ್ರಯತ್ನ ಫಲಕಾರಿಯಾಗಲು ಒಂದು ತಿಂಗಳು ಹಿಡಿಯಿತು. ನಂತರ ಒಂದು ದಿನ ಕೇಶವನನ್ನು ಚೇಂಬರ್ಗೆ ಕರೆಸಿಕೊಂಡ್ರು. ನಮಸ್ಕಾರ ಸರ್, ಏನೋ ಹೇಳಿ ಕಳಿಸಿದ್ರಲ್ಲ ಅನ್ನುತ್ತಾ ಚೇಂಬರ್ನೊಳಕ್ಕೆ ಕಾಲಿಟ್ಟ ಕೇಶವ. ಬನ್ರಿ ಕೇಶವ್, ತಗೊಳ್ಳಿ ಆಹ್ವಾನಿಸಿದ್ರು ಸಾಹೇಬರು.
ಇನ್ನೂ ಅನುಮಾನಿಸುತ್ತಲೇ ಇದ್ದ ಕೇಶವನನ್ನು ಮತ್ತೆ ಬಲವಂತ ಮಾಡಿದ್ರು ಸಾಹೇಬರು. ಆಗ ಬೇರೆ ದಾರಿ ಇಲ್ಲದೆ ಅವನು ಕುರ್ಚಿಯಲ್ಲಿ ಕೂತ. ತಕ್ಷಣ ಸಾಹೇಬರು, ಕೇಶವ್, ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಈ ಆಫೀಸ್ನ ಮ್ಯಾನೇಜರ್ ಆಗಿ ಬಡ್ತಿ ಕೊಡಲಾಗಿದೆ ಅನ್ನುತ್ತಾ ಆದೇಶದ ಪತ್ರವನ್ನು ಅವನಿಗೆ ಕೊಟ್ಟರು. ಕೂಡಲೇ ಕೇಶವ್, ಸರ್, ನಿಮ್ಮ ಬೆಂಬಲದಿಂದ ಈ ಬಡ್ತಿ ಬಂದಿದೆ. ಇದಕ್ಕೆ ನಾನು ನಿಮಗೆ ಋಣಿ. ಜವಾಬ್ದಾರಿ ಹೆಚ್ಚಾಗಿ ಇರುವ ಈ ಸಂದರ್ಭದಲ್ಲಿ ನಾನು ಮತ್ತಷ್ಟು ಶ್ರದ್ಧೆಯಿಂದ ಕೆಲಸವನ್ನು ನಿರ್ವಹಿಸುತ್ತೇನೆ ಅಂದವನು ಬಡ್ತಿಯ ಆದೇಶದ ಮೇಲೆ ಕಣ್ಣಾಡಿಸಿದ. ಸಾಹೇಬರು ಕೇಶವನಿಗೆ ಹಸ್ತ ಲಘುವನ್ನು ಕೊಡುತ್ತಾ, ನಿಮಗಿಲ್ಲದೆ ಬೇರೆ ಯಾರಿಗೆ ಈ ಬಡ್ತಿ ಸಲ್ಲಬೇಕು? ನೀವು ಅರ್ಹ ವ್ಯಕ್ತಿ, ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂದ್ಬಿಟ್ರು. ಬಡ್ತಿಯ ಸಂತೋಷವನ್ನು ಹಂಚಿಕೊಳ್ಳುವುದಕ್ಕಾಗಿ ಕೇಶವ ಆ ದಿನ ಇಡೀ ಕಚೇರಿಗೆ ಪಾರ್ಟಿ ಕೊಡಿಸಿದ. ಸಹೋದ್ಯೋಗಿಗಳು ಅವನನ್ನು ಹೊಗಳಿ ಹರಸಿದ್ರು. ಆ ಸಂಜೆ ಮನೆಗೆ ಬರುವಾಗ ಕೇಶವ ಹೂವು ಹಣ್ಣು ಕೊಂಡು ತಂದ. ಗಂಡನ ಮುಖದಲ್ಲಿದ್ದ ಖುಷಿ, ಕೈಯಲ್ಲಿದ್ದ ಹಣ್ಣು ಹೂವು ಕಂಡು ಅರುಂಧತಿಗೆ ಆಶ್ಚರ್ಯವಾಯಿತು. ಅವಳು ಕೇಳೋದಕ್ಕೂ ಮುಂಚೆಯೇ ಕೇಶವನೆಂದ, ಅರು, ನನಗೆ ಆಫೀಸ್ನ ಮ್ಯಾನೇಜರ್ ಆಗಿ ಬಡ್ತಿ ಸಿಕ್ಕಿದೆ, ತಗೋ ಈ ಹೂವು ಹಣ್ಣು. ಹೌದೇನ್ರಿ, ನನಗೆ ತುಂಬ ಸಂತೋಷವಾಯಿತು. ನಿಮ್ಮ ನಿಯತ್ತಿನ ಕೆಲಸಕ್ಕೆ ದೇವರು ಕರುಣಿಸಿದ ಕಾಣಿಕೆ ಇದು. ಇಂತಹ ಬಡ್ತಿ ನಿಮಗೆ ಸದಾ ಸಿಗ್ತಾ ಇರಲಿ ಭಗವಂತನ ಕೃಪೆಯಿಂದ. ಅರು, ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ, ನೀನು ಸಿದ್ಧವಾಗು ಅಂದ ಕೇಶವ ಕೈಕಾಲು ತೊಳೆಯಲು ಹೊರಟ. ಮುಂದಿನ ಕಾಲು ಗಂಟೆಯಲ್ಲಿ ಅರುಂಧತಿಯು ಸಿದ್ಧಳಾದ್ಲು. ದಂಪತಿಗಳು ನಿರ್ವಿಘ್ನಕಾರಕ ಸಿದ್ಧಿವಿನಾಯಕ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅರ್ಚಕರನ್ನು ಕಂಡ್ರು. ಪರಿಚಿತರಾದ ಅರ್ಚಕರು ನಸುನಗುತ್ತಾ ಕೇಳಿದರು, ಏನ್ ರಾಯ್ರೆ, ತುಂಬ ಅಪರೂಪವಾಗ್ಬಿಟ್ರಿ? ತುಂಬ ಕೆಲಸದಿಂದ ಬರೋಕೆ ಆಗೇ ಇರಲಿಲ್ಲ ಸ್ವಾಮಿ, ಕೇಶವ ಉತ್ತರಿಸಿದ. ಆಯಿತು, ನೀವು ಅಪರೂಪಕ್ಕೆ ಬಂದಿದ್ದೀರಾ, ವಿಶೇಷ ಅರ್ಚನೆ ಮಾಡಿಬಿಡ್ತೀನಿ ಅನ್ನುತ್ತಾ ಅರ್ಚಕರು ಅರ್ಚನೆ ಶುರು ಮಾಡಿದ್ರು. ಕೇಶವ ಮತ್ತು ಅರುಂಧತಿಗೆ ಅರ್ಚಕರು ಬಾಯಲ್ಲಿ ಬರುವ ಸ್ಪಷ್ಟವಾದ ಮಂತ್ರೋಚ್ಚಾರಣೆ, ಅನನ್ಯತೆಯ ಪೂಜೆಯಿಂದ ಅತ್ಯಂತ ಸಂತೋಷವಾಯಿತು. ಅವರಿಬ್ಬರೂ ಅದೇ ಖಚಿತರಾಗಿ ದೇವರ ಧ್ಯಾನದಲ್ಲಿ ಮುಳುಗಿ ಹೋಗಿದ್ದರು. ಮಂಗಳಾರತಿ ತಗೊಳ್ಳಿ ಅಂತ ಅರ್ಚಕರು ಹೇಳಿದಾಗಲೇ ಗಂಡ ಹೆಂಡತಿ ವಾಸ್ತವಕ್ಕೆ ಬಂದಿದ್ದು. ಪೂಜೆ ಮುಗಿಸಿಕೊಂಡು ಹೊರಡುವಾಗ ಅರುಂಧತಿ ಹೇಳಿದ್ಲು, ರೀ, ಮನೆಗೆ ತರಕಾರಿ ತಗೊಂಡು ಹೋಗಬೇಕು, ತರಕಾರಿ ಜೊತೆಗೆ ಇನ್ನೇನಾದರೂ ಬೇಕಾ ಕೇಳಿದ ಕೇಶವ. ತರಕಾರಿ ಜೊತೆಗೆ ಬೆಣ್ಣೆ ತಗೋಬೇಕು ಅಷ್ಟೇ, ಇನ್ನೇನಿಲ್ಲ. ಎಲ್ಲವನ್ನು ಕೊಂಡು ದಂಪತಿಗಳು ಮನೆಗೆ ಬಂದರು. ಆಗ ಅರುಂಧತಿ ಎಂದ್ಲು, ರೀ, ಸ್ವಲ್ಪ ಪಾಯಸ ಮಾಡಿಬಿಡ್ತೀನಿ, ಊಟದ ಜೊತೆಗೆ ಸಿಹಿ ಸುದ್ದಿ ತಂದಿದ್ದೀರಲ್ಲ ಅದಕ್ಕೆ. ರಾತ್ರಿ ಹೊತ್ತು ಜಾಸ್ತಿ ಊಟ ಮಾಡಿದ್ರೆ ನಿದ್ದೆ ಬೇಗ ಹತ್ತಲ್ಲ ಅರು.
ಎಲೆ ಕೊನೆಗೆ ಮಾಡ್ತಾರಲ್ಲ ಅಷ್ಟೇ ಪಾಯಸ, ಜಾಸ್ತಿ ಆಗೋಲ್ಲ. ಸರಿ, ನಿನ್ನಿಷ್ಟ ಅಂದ ಕೇಶವ. ಆ ದಿನದ ಪೇಪರನ್ನು ಓದಲು ಅನುವಾದ. ಅರುಂಧತಿಯ ಇಚ್ಛೆಯಂತೆ ರಾತ್ರಿಯ ಪಾಯಸವೂ ಸೇರಿಕೊಂಡಿತು. ಗಂಡನಿಗೆ ಶಾವಿಗೆ ಪಾಯಸವೆಂದರೆ ತುಂಬ ಇಷ್ಟ ಅಂತ ಅರುಂಧತಿಗೆ ಗೊತ್ತಿತ್ತು. ಆದ್ದರಿಂದಲೇ ಸಂತೋಷವನ್ನು ಸವಿಯಲು ಪಾಯಸವನ್ನು ಮಾಡಿ ಪತಿಯ ಮೆಚ್ಚುಗೆಯನ್ನು ಗಳಿಸಿದ್ಲು. ಆ ರಾತ್ರಿ ದಂಪತಿಗಳು ಚೇತೋಹರಿಯಾಯಿತು. ಕೇಶವ ಮಡದಿಯನ್ನು ಅಪ್ಪಿಕೊಂಡೇ ತನಗೆ ಸಿಕ್ಕುವ ಹೆಚ್ಚಿನ ಸಂಬಳ, ಜವಾಬ್ದಾರಿಗಳನ್ನು ವಿವರಿಸಿ ಹಾಗೆಯೇ ಭವಿಷ್ಯದ ಕನಸುಗಳನ್ನು ಅವಳ ಮುಂದಿಟ್ಟ. ಗಂಡನ ಚೇತೋಹಾರಿ ಮಾತುಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾ ಅರುಂಧತಿ ಉತ್ತಮ ಸಹಕಾರವನ್ನು ನೀಡಿದ್ಲು. ಆ ಸಮಯದಲ್ಲಿ ಕೇಶವ ಕೇಳಿದ, ಅರು, ನಿನಗೆ ಏನು ಆಸೆ, ಧೈರ್ಯವಾಗಿ ಹೇಳು. ಅರುಂಧತಿ ಕೊಂಚ ಅನುಮಾನಿಸಿ ಕೊನೆಗೆ ಹೇಳಿದ್ಲು, ರೀ, ನಾವು ಒಂದು ಸ್ವಂತ ಮನೆ ಮಾಡ್ಕೊಬೇಕು, ಆಮೇಲೆ ಇನ್ನೇನಿಲ್ಲ. ಅಷ್ಟೇನಾ? ನಿನಗೆ ಒಡವೆ ವಸ್ತ್ರ ಬೇಡವಾ? ಈಗ ನನ್ನ ಹತ್ರ ಇರೋ ಆಭರಣಗಳೇ ಸಾಕು, ಅದೇ ರೀತಿ ಬಟ್ಟೆಗಳು ಕೂಡ. ಇವೆಲ್ಲ ಸರಿ ಅರು, ನೀನು ಮುಖ್ಯವಾದದ್ದು ಹೇಳಲೇ ಇಲ್ಲ, ಏನದು? ನೀನೇ ಜ್ಞಾಪಿಸ್ಕೊ. ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಅವಳೆಂದ್ಲು, ಜ್ಞಾಪಕ ಬರ್ತಾ ಇಲ್ಲ, ನೀವೇ ಹೇಳಿ. ಏನು ಅರು, ನಿನಗೆ ಮುಖ್ಯವಾದ ಆಸೆನೇ ಮರ್ತೀಯಲ್ಲ? ಗೊತ್ತಾಗ್ತಾ ಇಲ್ಲ ರೀ, ನೀವೇ ಹೇಳಿಬಿಡಿ. ನಮಗೆ ವಂಶ ಬೆಳೆಯೋದು ಬೇಡವಾ? ಹೌದೌದು, ಮತ್ತೆ ಮರಿತಾ ಇದ್ದೆ, ನೀವಿದ್ದೀರಲ್ಲ ನೆನಪಿಸೋಕೆ, ನನಗೇನು ಚಿಂತೆ? ನೀನು ಹಾಗೆ ಚಿಂತೆ ಇಲ್ಲದೆ 100 ಕಾಲ ಬಾಳು. ನಿಮ್ಮ ಆಶೀರ್ವಾದ ಇರೋವರೆಗೂ ನನಗೇನು ಬೇರೆ ಬೇಕು? ಜೀವನ ಪರ್ಯಂತ ನಾವು ಹೀಗೆ ಸಂತೋಷವಾಗಿ ಇರೋಣ. ಎಲ್ಲ ಸರಿ, ಆದರೆ ನನಗೊಂದು ಚಿಂತೆ ಅರು. ನಿಮ್ಗೆ ಯಾವ ಚಿಂತೆ? ಅದು ಕೂಡ ಈಗ? ಈಗಿನ ಚಿಂತೆ ಅಲ್ಲ, ವರ್ಷಗಳಿಂದ ಕಾಡ್ತಾ ಇರೋ ಚಿಂತೆ, ಅಂದ್ಕೊಂಡಿದ್ದು ಆಗದೆ ಇರೋ ಚಿಂತೆ. ತುಂಬ ಒಗಟಾಗಿ ಮಾತಾಡ್ತಾ ಇದ್ದೀರಾ, ಯಾವುದು ಅಂತ ಹೇಳಬಾರ್ದೆ? ನಾನು ಸದಾಕಾಲ ಮಾಡ್ತಾ ಇರೋ ಚಿಂತೆ ಅಂದರೆ ಗೋಪಾಲನದು. ನೋಡು, ಅಪ್ಪ ಅಮ್ಮ ಇರುವಾಗ ಒಂಥರ ಇದ್ದ, ಅವರು ಹೋದ್ಮೇಲೆ ಮತ್ತೊಂಥರ ಇದ್ದಾನೆ. ಅವನಿಗೂ ವಿದ್ಯೆ ಇದೆ, ಕೆಲಸವೂ ಇದೆ, ಜೀವನೋಪಾಯಕ್ಕೆ ತೊಂದರೆ ಇಲ್ಲ. ಜೊತೆಗೆ ಮದುವೆಯ ವಯಸ್ಸು ದಾಟ್ತಾ ಇದೆ. ದುರದೃಷ್ಟದಿಂದ ನಮಗೆ ಸರಿಯಾದ ಹೆಣ್ಣು ಸಿಗ್ತಾ ಇಲ್ಲ. ಅವನು ಯಾವುದೋ ಹುಡುಗಿಗಿಂತ ಇದ್ದ, ಅದೂ ಆಗಲಿಲ್ಲ. ಇವೆಲ್ಲರದ ಮೇಲೆ ಕೆಟ್ಟ ಸಹವಾಸ, ದುಶ್ಚಟ ಕಲ್ತಿದ್ದಾನೆ. ಅವನನ್ನು ಖಂಡಿಸೋ ಹಾಗಿಲ್ಲ, ಸುಮ್ಮನೆ ನೋಡಿಕೊಂಡು ಇರೋ ಹಾಗಿಲ್ಲ. ಇದೇ ನನ್ನ ಕೊರಿತಾ ಇರೋ ಚಿಂತೆ, ಪರಿಹಾರ ಕಾಣದ ಚಿಂತೆ ಅರು. ರೀ, ಗೋಪಾಲನಿಗೆ ಯಾರೂ ಹೆಣ್ಣು ಕೊಡೋಕೆ ಇಷ್ಟಪಡ್ತಾ ಇಲ್ಲ. ಕಾರಣ ಅವನ ಕೆಟ್ಟ ಚಾಳಿಗಳು. ಇಂಥ ಚಟಗಳಿರೋ ವ್ಯಕ್ತಿಗೆ ಯಾವ ಸುಸಂಸ್ಕೃತ ಮನೆಯವರು ಹೆಣ್ಣು ಕೊಡ್ತಾರೆ, ನೀವೇ ಹೇಳಿ? ಅವನಿಂದಾಗಿ ನಮ್ಮ ಮನೆತನಕ್ಕೆ ಕೆಟ್ಟ ಹೆಸರು. ಅತ್ತೆ ಮಾವನ ಹೆಸರಿನ ಬಲದಿಂದ ನಾವು ಹೆಣ್ಣು ಹುಡ್ಕೋ ಪ್ರಯತ್ನ ಮಾಡಿದ್ವಿ. ಆದರೆ ಹುಡುಗನ ಅಡ್ಡದಾರಿಯಿಂದ ತೊಡಕಾಯಿತು. ಅತ್ತ ದರಿ ಇತ್ತ ಪುಲಿ ಅನ್ನೋ ಸ್ಥಿತಿ ನಮ್ಮದು.
ಈ ಸಮಸ್ಯೆಗಳಿಗೆ ದೇವರೇ ದಾರಿ ತೋರಿಸ್ಬೇಕು. ಭಗವಂತನ ಮೇಲೆ ಭಾರ ಹಾಕಿ ಪರಿಹಾರ ಸಿಗುತ್ತೆ. ಸುಮ್ಮನೆ ತಲೆ ಕೆಡಿಸ್ಕೊಂಡ್ರೆ ಪ್ರಯೋಜನವಿಲ್ಲ. ಆದರೆ ನೋಡಿದವ್ರು ಏನಂತಾರೆ? ತಂದೆಯ ಸ್ಥಾನದಲ್ಲಿರೋ ಮನೆ ಹಿರಿಮಗ ತನ್ನ ತಮ್ಮನಿಗೆ ಸರಿಯಾದ ದಾರಿ ತೋರಿಸಲಿಲ್ವಲ್ಲ ಅಂತ ತಾನೆ? ಇದೇ ನನ್ನ ಆತಂಕಾರು. ನಾವು ಸಮಾಜಕ್ಕೆ ಹೆದರಬೇಕು, ಅದಕ್ಕೆ ಉತ್ತರ ಕೊಡಬೇಕು ಅಲ್ವೇ? ನಿಮ್ಮ ಮಾತು ಸತ್ಯ, ಆದರೆ ವಾಸ್ತವ ನೋಡಿ. ಗಂಡ ಹೆಂಡತಿಯ ಮಾತುಕತೆಗೆ ಪರಿಹಾರದ ಮಾರ್ಗ ಮಾತ್ರ ಕಾಣಲಿಲ್ಲ. ಇಂತಹ ಅನೇಕ ಸಲದ ಮಾತುಕತೆಯು ಅಪೂರ್ಣವಾಗಿತ್ತು. ಶಿವಣ್ಣನ ಗಾಢವಾದ ಸ್ನೇಹದಿಂದ ಗೋಪಾಲ ಸಂಪೂರ್ಣವಾಗಿ ಕೆಟ್ಟು ಹೋದ. ಅವನಿಗೆ ದೇವರು, ಧರ್ಮ, ಪಾಪ ಇತ್ಯಾದಿಗಳ ಬಗ್ಗೆ ನಂಬಿಕೆ ಶೂನ್ಯವಾಯಿತು. ದುಷ್ಟ ಗೆಳೆಯರ ತಾಳಕ್ಕೆ ತಕ್ಕಂತೆ ಕುಣಿಯಲು ಸಿದ್ಧನಾಗ್ಬಿಟ್ಟ. ಮನೆ ಕೇವಲ ಊಟ ಮತ್ತು ವಾಸ್ತವಕ್ಕೆ ಮೀಸಲಾಯಿತು. ಕೇಶವ ತನ್ನ ಕೈಲಾದ ಪ್ರಯತ್ನ ಮಾಡಿ ತಮ್ಮನನ್ನು ಒಂದು ಹಂತಕ್ಕೆ ತರಲು ಪ್ರಯತ್ನ ಮುಂದುವರಿಸುತ್ತಲೇ ಬಂದ. ಗೋಪಾಲನ ಜೊತೆ ಮುಖಾಮುಖಿಯಾದಾಗಲೆಲ್ಲ ಅವನಿಗೆ ಸೂಕ್ತ ತಿಳುವಳಿಕೆ ಕೊಡಲು ಶುರು ಮಾಡಿದ. ನೋಡಯ್ಯ, ನೀನೀಗ ತಿಳುವಳಿಕೆ ಮನುಷ್ಯ, ಇತರರಿಗೆ ಬುದ್ಧಿ ಹೇಳಬೇಕಾದವನು. ನಿನ್ನಲ್ಲಿ ಯಾವ ದುರಭ್ಯಾಸವೂ ಇಲ್ಲ. ಆದರೆ ಹೊತ್ತಿಗೆ ಸರಿಯಾಗಿ ಮನೆಗೆ ಬಾ. ನೀನು ಬರೋದು ಸ್ವಲ್ಪ ತಡವಾದರೂ ನಮಗೆಲ್ಲ ಅಂತಕ. ನಿನ್ನ ಯೋಗಕ್ಷೇಮವನ್ನು ಯಾರು ನೋಡ್ಕೊತಾರೆ ಹೇಳು? ಅಣ್ಣನ ಮಾತಿಗೆ ಗೋಪಾಲನು ಹರಕೆಯ ಉತ್ತರ ಕೊಡಲು ಆರಂಭಿಸಿದ. ನನಗೂ ಅರ್ಥವಾಗುತ್ತೆ ನಿನ್ನ ಚಿಂತೆ, ಆದರೆ ನಾನೇನು ಮಾಡಲಿ? ಕೆಲಸವು ಅನಿವಾರ್ಯ ಪರಿಸ್ಥಿತಿಯಿಂದ ಆಫೀಸ್ನಲ್ಲಿ ತಡವಾಗುತ್ತದೆ. ಸಾಹೇಬರು ಇಷ್ಟಕ್ಕೆ ವಿರುದ್ಧವಾಗಿ ನಾನೇನು ಮಾಡೋ ಹಾಗಿಲ್ಲ. ಅದಕ್ಕೆ ಮನೆಗೆ ಬರೋದು ಹೊತ್ತಾಗಿ ಬಿಡುತ್ತೆ. ಕೆಲವು ಸಲ ತುಂಬ ಹೊತ್ತಾಗುತ್ತೆ. ಕೈ ಮೀರಿದ ಪರಿಸ್ಥಿತಿಯಿಂದ ಹಾಗಾಗುತ್ತೆ ಅಷ್ಟೆ. ಗೋಪಾಲ, ಒಂದು ಕೆಲಸ ಮಾಡು. ಏನು? Please subscribe the channel, like and share. Thank you.